ನಮ್ಮ ನಡೆ ಸಕಲೇಶಪುರ ಕಡೆ.
ಓಂ ನಮಃ ಶಿವಾಯ. ಕಾಯ್ಕೊರಿ ಕಾಯ್ಕೊರಿ ಕಾಯ್ಕೊರಿ.
A few minutes later.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಸರತಿಗೆ ಕಡೆ ಹೇಳ್ತಿರೋದು.
ಸರತ ಫೇಲ್ ಆಗೋದಿರ.
ಸರತದ ಓನ್ ಫೇಲ್ ಆಗ್ಬಿಟ್ಟದ.
ಯಾವ್ದಾ ಕನ್ನಡ?
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ.
ಬಿಸ್ನೆಸ್ ಅಲ್ಲಿ ಫೇಲ್ ಆಗೋದ್ಯಾ? ಮತ್ತೆ ನಿಮ್ಮ ಅಮ್ಮ ಬಿಸ್ನೆಸ್ ಮಾಡ್ಬೇಕು ಅಂತ ನಿಮ್ಗೆ.
ಪೊಟ್ನ ಅಂಗಡಿ ಇಟ್ಕೊಡ್ತಾರೆ ಅವನಿಗೂ ಅಷ್ಟೇ.
ಕನ್ರಾಕ್ಸ್ ಮಗ.
ನಿನ್ ಜನ್ಮಕ್ಕೆ ಹೋಗೋ.
ಅಲ್ಲಿ ಬೆಟ್ಟ ಎಲ್ಲ ಕಡೆ ಗುಡ್ಡ.
ಎಕ್ಸ್ಪ್ರೆಸ್ ಮಾಡ್ಬಿಟ್ಟು ಹಿಮಾಲಯ ಅಂತ.
ಹೋಗಲೇ ಹೋಗೋ.
ಹತ್ರಪ್ಪ ಹತ್ತಿ. ಬೆಳಗಿನ ತಿಂಡಿ ಮಾಡಿಸ್ತೆ ಬೆಟ್ಟ ಹತ್ಬೇಕು ಅಂತ ಕರ್ಕೊಂಡ್ ಬಂದವ್ರೆ. ನೋಡಿ, ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದವ್ರೆ.
ನೋಡಿ ಗಾಯ್ಸ್, ಅಲ್ಲಿ ಎತ್ತಿನ ಭುಜ ಇಲ್ಲಿದೆ ನಮ್ಮ ಭುಜ.
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ.
ನಿಧಾನ ಕಿಳಿರೋ, ಯಾರಾದ್ರೆ ಉಳ್ಸವೇನೆ.
ಅವಾಗಂತೂ ತಲೆ ಗಿರ್ರ ದುಬ್ಬು ಬಿತ್ಕೊಬಿಟ್ಟ, ಎದಳಕಾಯ್ತಿಲ್ಲ ಎದಳ.
ಆಯ್ತಲ್ವಾ ಬ್ರೋ? ಬ್ರೋ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಬ್ರೋ ಬ್ರೋ comedy ಮಾಡ್ತಿದ್ದೀರಾ?
ಇಂಥ ಬೇಜವಾಬ್ದಾರಿ ನನ್ನ ಮಕ್ಳ ಜೊತೆ ನಾನು ಜೀವನ ಮಾಡ್ತಾ ಇದ್ದೀನಿ.
ಹಾಗೆ ಅಂದ್ರೆ ಹತ್ಬಿಡ್ತಿದ್ದಾರೆ ಬೆಟ್ಟಗಳ.
ನನ್ ಮೇಲೆ ನಂಬಿಕೆ ಅಲ್ವಾ? ನಂಬಿಕೆ ಅಂತಲ್ಲ ಅಣ್ಣ, ನನ್ ಮೇಲೆ ನಂಬಿಕೆ ಅಲ್ವಾ?
ಇನ್ನೊಂದ್ಸಲಿ ಬೆಟ್ಟ ಗಿಟ್ಟ, ಇನ್ನೊಂದ್ಸಲಿ ಎತ್ತಿನ ಭುಜ, ಎತ್ತಿನ ಭುಜಗ. ಹಾ.
ಮನುಷ್ಯನಿಗೆ nature ಇರಬೇಕು, ಅಂದ್ರೆ ಧೈರ್ಯ, ಧೈರ್ಯ ಇರಬೇಕು.
ಮೇಲೆ ಇಳಿಯೋ ಪ್ರೀತು.
ಹೊಡೆದೋಯ್ತು.
ತಥಾಸ್ತು.
ಮನುಷ್ಯ ಈಗ ಬಿದ್ರೆ ತಿಕ್ಕ ಹೊಡೆದೋಯ್ತ.
ಅವ್ರಿಬ್ರನ್ನ ಟ್ರೆಕ್ಕಿಂಗ್ ಕರ್ಕೊಯ್ತೀವಿ ಅನ್ಬಿಟ್ಟು.
ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್. ಮೂರತ್ತು ಹುಡುಗಿರ ವಿಷಯ ಮಾತಾಡ್ತೀರಿ.
ಕುಂತ್ಕೊಂಡು ತಿನ್ನೋ ಅಲ್ಲೇ. ಸುಡ್ತು ಅನ್ನೋ.
ಅಣ್ಣ ಬಂದ, ಅಣ್ಣ ಬಂದ.
ಹತ್ತಿ ಹತ್ತಿ ಈ ಸಲ.
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
Song song.
ಇವಳೆನ್ನ ಲಂಡನ್ ಕ್ವೀನ್, ಮಂಗಳೂರು ಬಂಗಡ ಮೀನ, ತಾನಾಗೆ ಪುಟ್ಟಿಗ್ ಬಿತ್ತು ಬೀಸ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಹಾಡ್ನಾಗೆ ಹೊಸಿ ದಮ್ ಇರ್ಲಿ, ರಿದಮ್ ಇರ್ಲಿ.
ರೋಡಿಗಿಳಿ ರಾಧಿಕಾ, ಚಿಂದಿ ಮಾಡೆ ಚಂದ್ರಿಕಾ, ಟಪ್ಪಾಂಗುಚ್ಚಿ ಆಡು ಬಾರೆ.
ರೋಡಿಗಿಳಿ ರಾಧಿಕಾ, ಚಿಂದಿ ಮಾಡೆ ಚಂದ್ರಿಕಾ.
ನಾ ಏನು ನೂರ್ ಮೆಟ್ಲಾದ ಅಂತ ಹತ್ತೂರ ಕಟ್ಟೋಡ್ರ ಸಾವಿರ ಅಲ್ಲ, ಏಳ್ ಸಾವಿರ ಮೆಟ್ಲಾದ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ.
ಮಕ್ಕಕ್ಕೆ ಇಟ್ಬಿಡು ಬಾ, ಇಟ್ ಬಾ, ಇಲ್ಲಿ ಹೇಳ್ತೀನಿ ಬಾ, ಆರಾಮಾಗಿ ತಗೋ. ಯಾಕೆ?
ಸಿಗೋಣ ಮುಂದಿನ ವಿಡಿಯೋದಲ್ಲಿ.